Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೋಮವಾರ ಇವತ್ತು ಓಂ ನಮಃ ಶಿವಾಯ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ ಆಗಸ್ಟ್ ತಿಂಗಳ ಮಕರ ರಾಶಿಯ ಆಗಸ್ಟ್ ತಿಂಗಳ ಮಾಸ ಭವಿಷ್ಯವನ್ನು ನೋಡ್ತಾ ಹೋಗೋಣ. ಮಕರ ರಾಶಿಯವರಿಗೆ ಯಾವ ರೀತಿ ಇದೆ ಆಗಸ್ಟ್ ತಿಂಗಳಲ್ಲಿ, ಯಾವ ಶುಭ ಫಲ ಇದೆ, ಯಾವ ಅಶುಭ ಫಲ ಇದೆ ಅನ್ನೋದನ್ನು ನೋಡೋಣ ಬನ್ನಿ. ಆಲ್ರೆಡಿ ಮಕರ ರಾಶಿಯವರಿಗೆ ಟೈಮ್ ಕೆಟ್ಟಿದೆ ಅಂತ ಹೇಳ್ತಾ ಇದ್ದೀನಿ. ರಾಹು ಬದಲಾವಣೆ, ಶನಿ ಬದಲಾವಣೆ, ಕೇತು ಬದಲಾವಣೆ, ಹಾಗೆ ಗುರುವಿನ ಬದಲಾವಣೆಯಿಂದಾಗಿ ಕೂಡ ಟೈಮ್ ಕೆಟ್ಟಿದೆ ಅಂತ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀವಿ. ಹಾಗೆ ನೋಡಿ, ಮಕರ ರಾಶಿಯವರಿಗೆ ಎರಡನೇ ಮನೆ ಶನಿ, ಮೂರನೇ ಮನೆ ಎರಡನೇ ಮನೆ ರಾಹು ಮತ್ತು ಮೂರನೇ ಮನೆ ಶನಿ. ಸೊ ಏನಾಗುತ್ತಪ್ಪ ಅಂದರೆ, ಎರಡನೇ ಮನೆಯಲ್ಲಿ ರಾಹು ಇರೋದು ತುಂಬ ಕುಟುಂಬವನ್ನು ತುಂಬ ಕೆರಳಿಸುತ್ತೆ. ಅಂದರೆ ಕುಟುಂಬದಿಂದ ತುಂಬ ಕಲಹ, ಜಗಳ ಇದೆಲ್ಲ ಕೂಡ ಆಗ್ತಾ ಇರುತ್ತೆ. ಹಾಗೆ ಮೂರನೇ ಮನೆಯಲ್ಲಿ ಶನಿ ಇರೋದ್ರಿಂದ ಅಣ್ಣ ತಮ್ಮಂದಿರ ಕಿರಿಕು, ಅಕ್ಕ ತಂಗಿ ಕಿರಿಕು, ಹಾಗೆ ಫ್ರೆಂಡ್ಸಿಂದ ದೂರು ಇದೆಲ್ಲ ಕೂಡ ಆಗ್ತಾ ಇರುತ್ತೆ. ಅದರ ಜೊತೆಗೆ ನೋಡಿ, ಆರನೇ ಮನೆಯಲ್ಲಿ ಗುರು ಮತ್ತು ಶುಕ್ರ, ಈ ಒಳ್ಳೆ ಗ್ರಹಗಳು. ಶುಕ್ರ ಕೂಡ ಐದನೇ ಮನೆಯಲ್ಲಿ ಇದ್ದವರು ಆರನೇ ಮನೆಗೆ ಹೋಗಿದ್ದಾರೆ. ಆಗಸ್ಟ್ ತಿಂಗಳಲ್ಲಿ ಆರನೇ ಮನೆಯಲ್ಲಿ ಗುರು ಶುಕ್ರ ನಷ್ಟ, ಜಗಳ, ಕೋಪ ಇವೆಲ್ಲವನ್ನು ತರಿಸುತ್ತೆ. ಮಕರ ರಾಶಿಯವರಿಗೆ ಟೈಮ್ ಕೆಟ್ಟಿದೆ ಅಂದರೆ ಅದರ ಜೊತೆ ಮೇಲಿಂದ ಮೇಲೆ ಏನಾದರೂ ಒಂದು ಆಗ್ತಾನೆ ಇರುತ್ತೆ ಅಂತ ಹೇಳೋದು ಇದಕ್ಕೇನೆ. ಏಳನೇ ಮನೆಯಲ್ಲಿ ರವಿ ಬುಧ ಇದ್ದಾರೆ. ಏಳನೇ ಮನೆ ರವಿ ಬುಧ ಓಕೆ, ಯಾಕಂದರೆ ಹ್ಞೂ ಅದೇನಾಗುತ್ತೆ ಎಲ್ಲೋ ಒಂದು ಕಡೆ ನೋಡಿ, ಅದರಲ್ಲೂ ಮತ್ತೆ ಶನಿ ದೃಷ್ಟಿ ಮೂರು ನಾಲ್ಕು ಐದು ಆರು ಏಳು ಒಂಬತ್ತನೇ ಮನೆಗೆ ಶನಿ ದೃಷ್ಟಿ ಕೂಡ ಬೀಳುತ್ತೆ. ಹಾಗೆ ಏಳನೇ ಮನೆಯಲ್ಲಿ ರವಿ ಬುಧ ಇರೋದು ನಿಮ್ಮ ಒಂದು ಪಾರ್ಟ್ನರ್ಸಿಂದ ಸ್ವಲ್ಪ ಒಳ್ಳೆಯದಾಗಬಹುದು, ಅಥವಾ ಯಾರೇ ಯಾರ್ಯಾರೆಲ್ಲ ಗೌರ್ಮೆಂಟ್ ಕೆಲಸದಲ್ಲಿ ಇದ್ದೀರಾ ಅವರು ಸ್ವಲ್ಪ ಬೆನಿಫಿಟ್ ಆಗ್ಬೋದು. ಗೌರ್ಮೆಂಟ್ ಕೆಲಸದಿಂದ ಏನಾದರೂ ನಿಮಗೆ ಲಾಭ ಅಂತೂ ಏನೂ ಇಲ್ಲ ನಿಮಗೆ ಮಕರ ರಾಶಿಯವರಿಗೆ, ಯಾಕಂದರೆ ಟೈಮ್ ಆಲ್ರೆಡಿ ಕೆಟ್ಟಿದೆ. ಲಾಭದ ಒಂದು ಮನೆಗಳೆಲ್ಲ ಲಾಕ್ ಆಗಿದ್ದಾವೆ ನಿಮಗೆ. ಆರನೇ ಮನೆ, ಮೂರನೇ ಮನೆ, ಹೀಗೆ ಎಂಟನೇ ಮನೆ ಹೀಗೆಲ್ಲ ಲಾಕ್ ಆಗಿದ್ದಾವೆ. ಒಳ್ಳೆ ನಿಮಗೆ ಇನ್ನೂ ಸ್ವಲ್ಪ ಟೈಮ್ ಮುಂದಕ್ಕೆ ಹೋಗಬೇಕು. ಹಾಗಾಗಿ ಆದಷ್ಟು ಮಕರ ರಾಶಿಯವರು ಎಷ್ಟು ನೀವು ಪರಿಹಾರ ಮಾಡಿಕೊಳ್ಳಬೇಕು ಅಂತಂದರೆ, ನೀವು ಎಷ್ಟು ಪರಿಹಾರ ಮಾಡಿಕೊಂಡ್ರೂ ಅಷ್ಟು ಸೇಫ್ ಆಗ್ತೀರಿ ಅಂತ ಹೇಳ್ಬೋದು. ಯಾಕಂದರೆ ನೀವು ಒಂದು ರಾಹುವಿನ ಆರಾಧನೆ ಒಂದು ಮಾಡಬೇಕಾಗುತ್ತೆ, ಶನಿಗ್ರಹವನ್ನು ಆರಾಧಿಸಬೇಕಾಗುತ್ತೆ, ಆ ದೇವರನ್ನು ಆವಾಗವಾಗ ಹೋಗಿ ನೀವು ದರ್ಶನ ಮಾಡಬೇಕಾಗುತ್ತೆ. ರಾಹುಕಾಲದಲ್ಲಿ ಮನೆಯಲ್ಲಿ ಕೂತ್ಕೊಂಡು ರಾಹುವಿನ ಒಂದು ಮಂತ್ರ ಆಗಿರಬಹುದು, ಜಪ ಆಗಿರಬಹುದು ಮಾಡ್ಕೊಳ್ಬಹುದು. ನಮ್ಮ ಮತ್ತು ನೀವು ರಾಹುವಿನ ಒಂದು ಟೆಂಪಲ್ ಇದ್ದರೆ ಅಲ್ಲೂ ಕೂಡ ಹೋಗಿ ನೀವು ರಾಹುವಿನ ಪೂಜೆ ಮಾಡಿಸ್ಕೊಬಂದು ಅವರ ಜಪ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಎರಡನೇ ಮನೆ ಧನಸ್ಥಾನದಲ್ಲಿ ರಾಹು ಕೂತಿದ್ದಾನೆ, ಆದರೆ ಅದು ಶನಿ ಮನೆ ಆಗಿರೋದ್ರಿಂದ, ತನ್ನ ರಾಶಿಯಾಧಿಪತಿಯ ಮನೆ ಕೂಡ ಆಗಿರೋದ್ರಿಂದ ಅಲ್ಲೂ ಎಲ್ಲೋ ಒಂದು ಕಡೆ ರಾಹುವನ್ನು ಆರಾಧಿಸಿದಾಗ ಯೋಗವನ್ನು ಕೊಡ್ತಾನೆ ಅಂತ ಹೇಳ್ತೀವಿ. ಹಾಗಾಗಿ ರಾಹುವಿನ ಒಂದು ಯೋಗವನ್ನು ಪಡ್ಕೊಳ್ಳೋದಕ್ಕೆ ನಮ್ಮಲ್ಲಿ ಸಿಕ್ಕುವಂಥ ಯಾವ ಎಲ್ಲಾದರೂ ಸರಿ ನೀವು ಒಂದು ರಾಹು ಸ್ಟೋನ್ ಅಂತ ಸಿಗುತ್ತೆ, ಆ ರಾಹು ಸ್ಟೋನನ್ನು ನೀವು ಹಾಕು ಧರಿಸ್ಬೇಕಾಗುತ್ತೆ. ಧರಿಸೋಕ್ಕಾಗೋದಿಲ್ಲ ಅಂದರೆ ದೇವ್ರ ಮನೆಯಲ್ಲಿ ಭಯ ಬೇಡ, ತುಂಬ ಭಯ ಬೀಳ್ತೀವಿ. ಯಾಕಂದರೆ ರಾಹು ಕೊಟ್ಟರೆ ತುಂಬ ಯೋಗವನ್ನು ಕೊಡ್ತಾನೆ. ರಾಹು ಕೇತುವನ್ನು ಎಲ್ಲಂದ್ರಲ್ಲಿ ಇಟ್ಕೊಳ್ಳೋಕ್ಕೆ ಆಗೋದಿಲ್ಲ. ಅದಕ್ಕೆ ಅದನ್ನು ನಿಮ್ಮ ದೇವರ ಮನೇಲಿಟ್ಟು ಪೂಜೆ ಮಾಡಿ, ಒಂದು ಹಾಲು ಅಭಿಷೇಕ ಮಾಡಿ ಆ ರಾಹು ಸ್ಟೋನ್ಗೆ, ಮತ್ತು ನೀ ಅಥವಾ ನೀರಿನ ಅಭಿಷೇಕ ಮಾಡಿ ಹೊಂಬಾಳೆಯನ್ನು ಇಟ್ಟು ಪೂಜೆ ಮಾಡಿ ಅಂತ ಹೇಳ್ತಾ, ರಾಹುವಿನ ಒಂದು ಸ್ಟೋನ್ ನಾವು ಎಲ್ಲಿ ಸಿಗುತ್ತೆ ಅಲ್ಲಿ ತಗೊಂಡು ನೀವು ಈ ರೀತಿಯಾಗಿ ಪೂಜೆ ಮಾಡಿಕೊಂಡ್ರೆ ರಾಹು ಶಾಂತಿ ಆಗುತ್ತೆ. ಮತ್ತು ನೀವು ಮನೆಯಲ್ಲಿ ಕೂಡ ರಾಹು ಶಾಂತಿ ಕೂಡ ಮಾಡಿಸ್ಕೋಬೋದು. ನೀವು ಪೂಜೆ ಮಾಡಿ ನೋಡಿ, ಮತ್ತು ನೀವು ಏನೇ ಅಂದ್ಕೊಂಡ್ರೂ ಅದೆಲ್ಲ ಪಾಸಿಟಿವ್ ಆಗುತ್ತೆ. ಯಾರ್ಯಾರ ಜಾತಕದಲ್ಲಿ ರಾಹು ಒಳ್ಳೆಯ ಜಾಗದಲ್ಲಿ ಇದ್ದಾನೆ ಮತ್ತು ಯಾವರ ಜಾತಕದಲ್ಲಿ ರಾಹು ಯೋಗಕಾರಕನಾಗಿದ್ದಾನೆ ಅವರಿಗೆಲ್ಲರಿಗೂ ಕೂಡ ಈ ರಾಹುವಿನ ಸ್ಟೋನಿಂದ ತುಂಬ ಯೋಗವನ್ನು ಪಡಿತೀರ. ನಿಮ್ಮ ಒಂದು ಆದ್ದರಿಂದ ನಿಮಗೆ ಪಾಸಿಟಿವ್ ಅಂದರೆ ತುಂಬ ಚೆನ್ನಾಗಿ ಪೂಜೆ ಕೂಡ ಮಾಡ್ಕೋಬೇಕು. ಯಾಕಂದರೆ ರಾಹುವನ್ನು ತುಂಬ ಬೇಡ್ಕೊಳ್ಬೇಕು. ಎಲ್ಲರೂ ಹೇಳ್ತಾರೆ ಯೋಗ ಕೊಟ್ಟ ಅಂದರೆ ಅಷ್ಟು ಚೆನ್ನಾಗಿ ಕೊಡ್ತಾನೆ ಅಂತ. ಹಾಗೆ ಮಕರ ರಾಶಿಯವರು ಕೂಡ ಎರಡನೇ ಮನೆಯಲ್ಲಿ ಇರೋದ್ರಿಂದ ಖಂಡಿತವಾಗಿ ನಿಮಗೆ ಯೋಗವನ್ನು ಕೊಡ್ತಾನೆ. ರಾಹುವಿನ ಒಂದು ಸ್ಟೋನನ್ನು ದಯವಿಟ್ಟು ನೀವು ತಂದು ಇಟ್ಟು ದೇವರ ಮನೆಯಲ್ಲಿ ಹಾಲಿನ ಅಭಿಷೇಕ ಮಾಡಿ ಅಥವಾ ನೀರಿಂದ ಅಭಿಷೇಕ ಮಾಡಿ ಪೂಜೆ ಮಾಡಿಕೊಳ್ಳಿ. ಮತ್ತು ಮಕರ ರಾಶಿಯವರಿಗೆ ಮುಖ್ಯವಾಗಿ ಪರಿಹಾರವಾಗಿ ಬೇಕಾಗಿರುವಂಥ ಒಂದು ಸ್ಟೋನ್ ಆಗಿರುತ್ತೆ ಇದು. ನೋಡಿ, ಎಂಟರಲ್ಲಿ ಕೇತು ಇರ್ತಾನೆ. ಎಂಟನೇ ಮನೆಯಲ್ಲಿ ಕೇತು ಇದ್ದಾಗ ನಿಮ್ಮ ಮನೆಯಲ್ಲಿ ಸಡನ್ ಅಪಘಾತಗಳು, ಸಡನ್ ಯಾರಿಗಾದರೂ ಹುಷಾರಿಲ್ಲದೆ ಆಗೋದು, ಏನಾದರೂ ಸಡನ್ನಾಗಿ ಬಿದ್ದು ಕೈಕಾಲು ಮುರ್ಕೊಳ್ಳೋದು ಅಂತ ಹಾಗೆ ಆಗುತ್ತೆ. ಮೂಳೆಗೆ ಸಂಬಂಧಪಟ್ಟಿರುವ ಯಾವುದಾದ್ರೂ ಒಂದು ಇದು ಮಾಡಿಕೊಳ್ಳೋದು ಅದೆಲ್ಲ ಕೂಡ ಆಗ್ತಾ ಇರುತ್ತೆ. ಒಂಬತ್ತರಲ್ಲಿ ಕುಜ, ಒಂಬತ್ತರಲ್ಲಿ ಕುಜ ಇದ್ದಾಗ ಏನಾಗುತ್ತೆ, ಒಂಬತ್ತನೇ ಮನೆ ಕುಜ ನಿಮಗೆ ಪ್ರಾಪರ್ಟಿ ಮನೆ ಅಂತ ಎಲ್ಲ ಬಂದಾಗ ಯಾವುದಾದ್ರೂ ಒಂದು ರೂಪದಲ್ಲಿ ನಿಮಗೆ ಒಳ್ಳೇದು ಮಾಡ್ತಾನೆ. ಯಾಕಂದರೆ ಕುಜ ಒಂಬತ್ತು ಬರ್ತಾನೆ. ಎಷ್ಟು ದಿನ ನಿಮಗೆ ಎಂಟರಲ್ಲಿ ಕುಜ ಇದ್ದ ನೀವು ಅಲ್ಲೂ ಕೂಡ ಕೇಸು ಕಂಪ್ಲೇಂಟು ಪ್ರಾಪರ್ಟಿ ವಿಚಾರದಲ್ಲಿ ಎಲ್ಲಾದರೂ ನೀವು ಸಿಕ್ಕಾಕೊಳ್ತಾ ಇದ್ರಿ. ಆದರೆ ಇವಾಗ ಹಂಗಾಗಲ್ಲ. ಒಂಬತ್ತರಲ್ಲಿ ಕುಜ ಇರೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಒಂದು ಎಳೆ, ಒಂದು ನೂಲಿನ ಎಲೆಯಲ್ಲಿ ನಿಮಗೆ ಸಹಾಯ ಮಾಡ್ತಾನೆ. ಯಾರ್ಯಾರೆಲ್ಲ ರಿಯಲ್ ಎಸ್ಟೇಟ್ ಮಾಡ್ತಿದ್ದೀರಾ, ಯಾರ್ಯಾರು ಮತ್ತು ಯಾರಾದರೂ ಜಾಗಕ್ಕೆ ಜಾಗದ ಮೇಲೆ ದುಡ್ಡು ಹಾಕಿದ್ದೀರಾ, ಅದರಲ್ಲಿ ಲಾಕ್ ಆಗಿದ್ದೀರಾ, ಅವರೆಲ್ಲ ಒಂದು ಕಡೆ ಈಚೆ ಬರ್ತೀರಾ ಅಂತ ಹೇಳುತ್ತೆ. ಹಾಗೆ ನೀವು ಖಂಡಿತವಾಗ್ಲೂ ಪರಿಹಾರ ಮಾತ್ರ ಮಾಡಿಕೊಳ್ಳಬೇಕಾಗುತ್ತೆ. ನಾನು ಏನು ಹೇಳಿದೆ, ರಾಹು ರಾಹುನೇ ನಿಮಗೆ ಯೋಗ, ರಾಹುನೇ ಯೋಗಕಾರಕ. ಇವಾಗ ಕುಂಭರಾಶಿಯಲ್ಲಿ ರಾಹು ಇರಬಹುದಾದರೆ ಅದು ಧನಸ್ಥಾನ. ನಿಮಗೆ ಮಕರ ರಾಶಿಯವರಿಗೆ ಧನಸ್ಥಾನ ಆಗಿರುತ್ತೆ. ಆ ಧನಸ್ಥಾನದಲ್ಲಿ ಧನಾಧಿಪತಿ ಶನಿ ಮೂರನೇ ಮನೆಯಲ್ಲಿ ಇದ್ದಾನೆ. ಹಾಗೆ ರಾಹು ಅಲ್ಲಿ ಬಂದಿದ್ದಾನೆ. ಶತಭಿಷ ನಕ್ಷತ್ರದಲ್ಲಿ ರಾಹು ಬರಿ ಬಂದಿರೋದ್ರಿಂದ ಖಂಡಿತವಾಗಲೂ ರಾಹುವನ್ನು ಆರಾಧನೆ ಮಾಡಿ. ಎಲ್ಲೋ ಹೋಗಿ ದೇವಸ್ಥಾನದಲ್ಲಿ ಹೋಗಿ ರಾಹು ದೇವರಿಗೆ ಅಭಿಷೇಕ ಮಾಡಿ ಪೂಜೆ ಮಾಡಿ ಅಷ್ಟೆಲ್ಲ ಖರ್ಚು ಮಾಡ್ಕೊಂಡು ಹೋಗು ಬದಲು ಆ ರಾಹುವನ್ನು ತಗೊಂಡು ಹೋಗಿ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ಯಾಕಂದರೆ ಒಂದು ವರ್ಷ ಆದಮೇಲೆ ರಾಹು ನಿಮ್ಮ ಒಂದು ರಾಶಿಗೆ ಬರ್ತಾನೆ. ಆವಾಗಲೂ ಕೂಡ ನಿಮಗೆ ಟೈಮ್ ಇದ್ದು ನಿಮಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಆ ಯೋಗವನ್ನು, ರಾಹುವಿನ ಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಈ ಒಂದು ಸ್ಟೋನನ್ನು ತಂದಿಟ್ಟು ನೀವು ಸ್ಟೋನ್ ಖಂಡಿತವಾಗ್ಲೂ ನಿಮಗೆ ತುಂಬ ಉಪಯೋಗ ಆಗುತ್ತೆ, ತುಂಬ ತುಂಬ ಲಾಭ ಬರುತ್ತೆ, ತುಂಬ ಯೋಗವನ್ನು ನೋಡ್ತೀರಾ. ಮತ್ತು ಏನೇ ಪ್ರಾಬ್ಲಮ್ ಇರ್ಬೋದು, ಫ್ಯಾಮಿಲಿ ಡಿಸ್ಟರ್ಬೆನ್ಸ್ ಇರ್ಬೋದು, ಅದರಿಂದ ಕೂಡ ನೀವು ತುಂಬ ಹೊರಗಡೆ ಬರ್ತೀರಾ. ಯಾಕಂದರೆ ಆಲ್ರೆಡಿ ಮಕರ ರಾಶಿಯವ್ರಿಗೆ ಟೈಮ್ ಕೆಟ್ಟಿದೆ. ಟೈಮ್ ಕೆಟ್ಟಿದ್ರೆ ಅಂತ ಹೇಳ್ತಾ ಬಂದರೆ ಅದರೇ ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಸ್ಟೋನನ್ನು ಯೂಸ್ ಮಾಡಬೇಕು ಅಂತ ಈ ಮಕರ ರಾಶಿಯವ್ರಿಗೆ ಹೇಳ್ತೀನಿ. ಮಕರ ರಾಶಿಯವರು ಅದನ್ನು ಏನಂದರೆ ಇವಾಗ ಹೇಳ್ತಾ ಬಂದೆ ನೋಡಿ, ನಿಮಗೆ ರಾಹುವಿನ ಒಂದು ಸ್ಟೋನ್ ಅದರ ಒಂದು ಯೋಗವನ್ನು ನೀವು ಪಡ್ಕೊಂಡಿದ್ದೆ ಆದಲ್ಲಿ ಖಂಡಿತವಾಗ್ಲೂ ನೀವು ತುಂಬ ಚೆನ್ನಾಗಿರ್ತೀರಿ, ನೀವು ಎಲ್ಲ ಪ್ರಾಬ್ಲಮಿಂದ ಹೊರಗಡೆ ಬರ್ತೀರಿ. ಹಾಗಾಗಿ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ರಾಹುವಿನ ಆರಾಧಿಸಿ, ರಾಹುವಿನ ಸ್ಟೋನ್ಗೆ ದೇವರ ಮನೆಯಲ್ಲೇ ಇಡಿ. ನಮ್ಮ ದೇವರ ಮನೇಲಿ ಇಟ್ಟು ಅದಕ್ಕೆ ಅಭಿಷೇಕ, ಹಾಲಭಿಷೇಕ, ನೀರಿನ ಅಭಿಷೇಕ ಮತ್ತು ಹೊಂಬಾಳೆ, ಸಂಪಿಗೆ ಹೂ, ಜಾಜಿ ಹೂ, ಮಲ್ಲಿಗೆ ಹೂ ಈ ಥರ ಹೂಗಳನ್ನು ಇಟ್ಟು ಪೂಜೆ ಮಾಡಿದಲ್ಲಿ ಖಂಡಿತವಾಗ್ಲೂ ಅದು ನಿಮ್ಮ ಕೈಯಲ್ಲಿ ಇಟ್ಕೋಬಹುದು. ನೀವು ರಾಹು ಟೆಂಪಲ್ಗೆ ಹೋಗಿ ದರ್ಶನ ಮಾಡಿಕೊಂಡು ಬರಬೇಕಾಗುತ್ತೆ. ಆದರೆ ಇಡೀ ರಾಹುವಿನ ಒಂದು ಸ್ಟೋನ್ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಅದನ್ನು ನೀವು ಬೇಡಿಕೊಂಡಿದ್ದಾದಲ್ಲಿ ಎಲ್ಲ ಕೆಲಸ ಕೂಡ ನಿಮಗೆ ತುಂಬ ಚೆನ್ನಾಗಿ ಆಗುತ್ತೆ. ಮಕರ ರಾಶಿಯವರು ಈ ಒಂದು ಪರಿಹಾರ ಮಾಡಿಕೊಳ್ಳಬೇಕಾಗುತ್ತೆ. ಇದು ಒಂದು ಮಾಡಿಕೊಂಡ್ರೆ ನೀವು ಮಕರ ರಾಶಿಯವರು ಏನೆಲ್ಲ ಪ್ರಾಬ್ಲಮಲ್ಲಿದ್ದೀರಿ ಅದರಿಂದ ಖಂಡಿತವಾಗ್ಲೂ ಹೊರ ಬರ್ತೀರಿ. ಯಾಕಂದರೆ ಇದು ಸುಲಭವಾಗಿ ನಿಮಗೆ ಎಲ್ಲೂ ಸಿಕ್ಕಲ್ಲ. ರಾಹುವಿನ ಸ್ಟೋನ್ ಬೇಕು ಅಂದರೆ ನೀವು ರಾಹು ಟೆಂಪಲಲ್ಲಿ ಮತ್ತು ಯಾರಾದರೂ ಜ್ಯೋತಿಷಿ ಹತ್ರ ಖಂಡಿತ ಸಿಗುತ್ತೆ. ಮತ್ತು ಇದನ್ನು ಪ್ಯೂರ್ ಪ್ಯೂರ್ ಆಗಿರೋ ರಾಹು ಸ್ಟೋನನ್ನೇ ತೊಗೋಬೇಕಾಗುತ್ತೆ. ಗೋಮೇಧಕವನ್ನು ನಿಮಗೆ ಕೊಡ್ತಾರೆ. ಮತ್ತು ನಮ್ಮಲ್ಲಿ ಏನಂದರೆ ರಾಹುವಿನ ಸ್ಟೋನ್ ತಗೊಳ್ಳಿ, ಎಲ್ಲ ಯೋಗ ನಿಮ್ಮದು, ಎಲ್ಲ ಯೋಗ ನಿಮಗೆ ಟೈಮ್ ಕೆಟ್ಟಿದೆ ಅದನ್ನೆಲ್ಲ ಕೂಡ ಸರಿ ಮಾಡುತ್ತೆ. ಯುಟಿಲೈಸ್ ಮಾಡ್ಕೊಳ್ಳಿ ಅದನ್ನು ನೀವು ಪರಿಹಾರವಾಗಿ. ಒಂದೊಂದು ಕಷ್ಟಗಳನ್ನು ಕೂಡ ನೀವು ಈ ಕಷ್ಟಗಳನ್ನು ನಿಮ್ಮ ಕಷ್ಟ ಹೋಗ್ತಾ ಬರ್ತದೆ. ನೀವು ರಾಹುವನ್ನು ತುಂಬ ಆರಾಧಿಸಿ ಅಂತ ಹೇಳ್ತಾ, ರಾಹುವಿನ ಟೆಂಪಲ್ ಅಂದರೆ ಶನಿ ಟೆಂಪಲಲ್ಲಿ, ನವಗ್ರಹ ಟೆಂಪಲ್ಗಳಲ್ಲಿ ಕೂಡ ರಾಹು ಇದ್ದೇ ಇರ್ತಾನೆ. ರಾಹು ಆ ರಾಹುಗೆ ಅಭಿಷೇಕ ಮಾಡಿಸೋದಾಗಿರ್ಬೋದು, ಪೂಜೆನ ಮಾಡಿಸೋದಾಗಿರ್ಬೋದು, ಈ ರೀತಿಯಾಗಿ ನಿಮ್ಮ ಸಾಧ್ಯವಾದಷ್ಟು ಶನಿವಾರ ಶನಿ ಟೆಂಪಲ್ಗೆ ಹೋಗಿ ಮತ್ತು ಅಲ್ಲಿ ರಾಹುವಿನ ವಿಗ್ರಹ ಇರುತ್ತೆ, ಅದಕ್ಕೆ ಅಭಿಷೇಕ, ಹಾಲಭಿಷೇಕ ಮಾಡಿಸಿ ಖಂಡಿತ ಕೂಡ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ಬೋದು. ಆದಷ್ಟು ಸಾಧ್ಯವಾದಷ್ಟು ಪ್ರತಿ ಶನಿವಾರ ಹೋಗಿ. ಮಕರ ರಾಶಿಯವರು ಯಾವಾಗಲೂ ಹೇಳ್ತಾ ಇರ್ತೀರ, ನನಗೂ ಕೂಡ ಸುಮಾರು ಮೆಸೇಜಲ್ಲಿ ನೋಡಿದ್ದೀನಿ, ನೀವು ಒಳ್ಳೆಯದಾಗುತ್ತೆ ಅಂತ ಹೇಳ್ತೀರಾ ಮೇಡಮ್, ಆದರೂ ಕೂಡ ನಮಗೇನು ಒಳ್ಳೆಯದಾಗಿಲ್ಲ, ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದೀವಿ ಅಂತ ಸುಮಾರು ಜನ ಕಮೆಂಟ್ ಮೆಸೇಜ್ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ನಾನು ಹೇಳೋದಿಷ್ಟೇ, ಎಲ್ಲರ ಜಾತಕದಲ್ಲೂ ಒಂದೇ ಥರ ಇರೋದಿಲ್ಲ. ಹಾಗಾಗಿ ಅವರ ರಾಶಿ ನಕ್ಷತ್ರದ ಮೇಲೆ ಅದು ಬದಲಾಗುತ್ತೆ. ಯಾವ್ಯಾವ ಮನೆಯಲ್ಲಿ ಯಾವ್ಯಾವ ಗುರು ರಾಹು ಕೇತುಗಳು ಇರ್ತಾರೆ ಅಂತ ಅವರ ಜ ಟೈಮ್ ಅಂದರೆ ಅವ್ರ ಬರ್ತ್ ಟೈಮ್ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಹಾಗಾಗಿ ನೀವು ಏನು ಮಾಡಬೇಕು ಅಂದರೆ ಹತ್ತಿರದ ಜ್ಯೋತಿಷಿಗೆ ನಿಮ್ಮ ಜಾತಕವನ್ನು ಒಮ್ಮೆ ತು ಕೊಟ್ಟು ಪರಿಶೀಲನೆ ಮಾಡಿಕೊಳ್ಳಿ. ಯಾವ ಮನೆಯಲ್ಲಿ ಯಾರು ಕೂತಿದ್ದಾರೆ ಅನ್ನೋದನ್ನು ಖಂಡಿತವಾಗಿ ತಿಳ್ಕೊಳ್ಳಿ. ಅದಕ್ಕೆ ಪರಿಹಾರ ಕೂಡ ಹತ್ತಿರದಲ್ಲಿ ಇರೋ ಜ್ಯೋತಿಷಿ ಹತ್ರ ತಿಳ್ಕೊಳ್ಳಿ. ನಾವು ಇಲ್ಲಿ ಟೋಟಲಾಗಿ ಹೇಳ್ತೀವಿ, ಆದರೆ ಅಲ್ಲಿ ನೀವು ಇಂಡಿಪೆಂಡೆಂಟಾಗಿ ನಿಮ್ಮ ಜಾತಕವನ್ನು ತೋರಿಸಿದಾಗ ನಿಮ್ಮ ರಾಹು ಕೇತುಗಳು ಯಾವ ಮನೇಲಿ ಕೂತಿದ್ದಾರೆ ಎಲ್ಲ ನಿಮಗೆ ಅರ್ಥ ಆಗುತ್ತೆ. ಆವಾಗ ನೀವು ಯಾವ ಪರಿಹಾರ ಮಾಡಬೇಕು ಅನ್ನೋದನ್ನು ಕೂಡ ಅವರು ಸಿಂಪಲ್ಲಾಗಿ ಹೇಳ್ಕೊಡ್ತಾರೆ. ನೀವು ಅದನ್ನು ನಂಬಿ ಪೂಜೆ ಮಾಡಿಸಿ, ಖಂಡಿತವಾಗ್ಲೂ ಮಕರ ರಾಶಿಯವ್ರಿಗೆ ಒಳ್ಳೇದಾಗುತ್ತೆ ಅಂತ ಹೇಳ್ಬೋದು. ಯಾ ಯಾಕಪ್ಪ ನಮಗೆ ಸಾಡೆ ಸಾತಿ ಮುಗ್ದಿದ್ರು ಇಷ್ಟು ಕಷ್ಟ ಬರ್ತಾ ಇದೆ ಅಂತ ತುಂಬ ಜನ ಕೇಳಿದ್ದೀರಾ. ಸಾಡೆ ಸಾತಿ ಮುಗ್ದು ಮೂರು ತಿಂಗಳಾಗಿದೆ, ಆದರೆ ಕೆಲವ್ರಿಗೆ ಒಳ್ಳೇದಾಗಿದೆ, ಕೆಲವ್ರಿಗೆ ಕೆಟ್ಟದ್ದೇ ಆಗ್ತಾ ಬರ್ತಾ ಇದೆ. ಇನ್ನೂ ಕೂಡ ಸಾಡೆ ಸಾತಿನ ನೆರಳು ಕೂಡ ಇರುತ್ತೆ. ಹಾಗಾಗಿ ನೀವು ಯೋಚನೆ ಮಾಡೋದು ಬೇಡ ಅಂತ ಹೇಳ್ತೀನಿ. ಸ್ವಲ್ಪ ದಿನದಲ್ಲೇ ನಿಮಗೆ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ನೀವು ಪ್ರತಿ ಶನಿವಾರ ಶನಿ ಟೆಂಪಲ್ಗೆ ಹೋಗಿ, ಇಲ್ಲ ರಾಹು ಟೆಂಪಲ್ಗೆ ಹೋಗಿ ಅಲ್ಲಿ ಅಭಿಷೇಕ ಮಾಡಿಸಿ ಪೂಜೆಯನ್ನು ಮಾಡಿಸಿ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಲಿ ಅಂತ ನಾನು ಕೂಡ ಬೇಡ್ಕೋತೀನಿ. ರಾಹು ಸ್ಟೋನನ್ನು ತಂದು ನೀವು ಮನೆಯಲ್ಲಿ ಪೂಜೆ ಮಾಡಿ, ಅಂದರೆ ದೇವ್ರ ಮನೆಯಲ್ಲಿ ಅದು ಕೈಯಲ್ಲಿ ಧರಿಸೋದಕ್ಕೆ ಆಗೋದಿಲ್ಲ, ಕೆಲವರು ಧರಿಸ್ತಾರೆ, ಬಟ್ ಯಾವಾಗಲೂ ಅದು ಕೈಯಲ್ಲಿ ಇರಬಾರ್ದು. ಹಾಗಾಗಿ ನೀವು ಏನು ಮಾಡಿ, ಮನೆಯಲ್ಲಿ ತಂದಿಟ್ಟು ದೇವ್ರ ಮನೆಯಲ್ಲಿ ಅದಕ್ಕೆ ಹಾಲು ಅಭಿಷೇಕ, ನೀರಿಂದ ಅಭಿಷೇಕವನ್ನು ಮಾಡಿ ಪೂಜೆ ಮಾಡಿ. ಮತ್ತು ಮಲ್ಲಿಗೆ ಹೂ, ಜಾಜಿ ಹೂ, ಸಂಪಿಗೆ ಹೂ, ಒಂಬಾಳೆ ಯಾವುದೇ ಆಗಿರ್ಬೋದು ಅದನ್ನು ಇಟ್ಟು ನೀವು ಅದನ್ನು ರಾಹುವನ್ನು ಆರಾಧಿಸಿ. ಯಾವಾಗಲೂ ಕೂಡ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಇನ್ನು ಮುಂದಿನ ವರ್ಷ ಒಂದು ವರ್ಷಗಳ ಕಾಲ ನಿಮ್ಮ ರಾಶಿಚಕ್ರದಲ್ಲಿ ಇರ್ತಾರೆ ರಾಹು. ಹಾಗಾಗಿ ನೀವು ಈಗಲೇ ರಾಹು ಅಂದರೆ ರಾಹು ಸ್ಟೋನನ್ನು ತಂದಿಡೋದು ತುಂಬಾ ಒಳ್ಳೆಯದು. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಒಂದು ವರ್ಷಗಳ ಕಾಲ ರಾಹು ಮಕರ ರಾಶಿಯಲ್ಲಿ ಕೂತ್ಕೋತಾರೆ. ಹಾಗಾಗಿ ನೀವು ರಾಹು ಸ್ಟೋನನ್ನು ಈಗಲೇ ಖರೀದಿಸಿ, ಖರೀದಿ ಮಾಡಿ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ, ಎಲ್ಲ ದೋಷಗಳು ಪರಿಹಾರ ಆಗುತ್ತೆ. ರಾಹುವನ್ನು ಪ್ರತಿದಿನ ಪ್ರಾರ್ಥನೆ ಮಾಡಿ, ರಾಹು ಮಂತ್ರವನ್ನು ಜಪಿಸಿ ನೀವು ಖಂಡಿತ ನಿಮಗೆ ಎಲ್ಲೋ ಒಂದು ಕಡೆ ದೇವರು ಶನಿ ಶನಿ ಮಹಾತ್ಮ ಕೂಡ ಅಂದರೆ ಅಧಿಪತಿ ಶನಿ, ಅಧಿ ಶನಿನೇ ಅಧಿಪತಿ ಮಕರ ರಾಶಿಗೆ, ಕುಂಭರಾಶಿಗೆಲ್ಲ. ಹಾಗಾಗಿ ಶನಿ ಮಹಾತ್ಮ ಯಾರಿಗೂ ನಂಬಿದವ್ರನ್ನ ಕೈ ಬಿಡೋದಿಲ್ಲ. ನಾವು ಯಾವಾಗಲೂ ಒಳ್ಳೆ ದಾರಿಲಿ ಹೋದರೆ ನಮಗೆ ಶನಿ ಮಹಾತ್ಮ ಸ್ವಾಮಿ ಖಂಡಿತ ಕೈ ಹಿಡಿತಾರೆ. ನಾವು ಕೆಟ್ಟದ್ದನ್ನು ಮಾಡಿದ್ರೆ ಮಾತ್ರ ಕಷ್ಟಗಳನ್ನು ಕೊಡ್ತಾರೆ. ಆದ್ದರಿಂದ ನಾವು ಯಾವಾಗಲೂ ಒಳ್ಳೆಯದನ್ನು ಬಯಸೋಣ, ಒಳ್ಳೆಯದನ್ನು ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ನೀವು ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಮಕರ ರಾಶಿಯವರು ಎಲ್ಲೂ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಇನ್ಫಾರ್ಮೇಷನ್ ಪೂರ್ತಿಯಾಗಿ ಅರ್ಥ ಆಗುತ್ತೆ. ತುಂಬ ಜನ ಕೇಳಿದ್ದೀರಾ ನನಗೆ, ಎಷ್ಟೊಂದು ಕಷ್ಟದಲ್ಲಿದ್ದೀವಿ, ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದೀವಿ, ನೀವು ಹೇಳೋದು ಯಾವುದು ನಡೀತಾ ಇಲ್ಲ, ಸುಳ್ಳು ಎಲ್ಲ ಅಂತ ಹೇಳ್ತೀರಾ. ಹಾಗಂತ ಅಂತ ತಿಳ್ಕೊಳ್ಳೋಕೆ ಹೋಗ್ಬೇಡಿ. ಯಾಕಂದರೆ ನಿಮ್ಮ ಜಾತಕ ನಮಗೆ ಗೊತ್ತಿರೋದಿಲ್ಲ ಅಲ್ವಾ. ನಾವು ಟೋಟಲ್ ಆಗಿ ಹೇಳ್ತೀವಿ ಮಕರ ರಾಶಿ ಬಗ್ಗೆ. ಹಾಗಾಗಿ ನೀವು ನಿಮ್ಮ ಜಾತಕವನ್ನು ಹತ್ತಿರದ ಜ್ಯೋತಿಷಿಗೆ ತೋರಿಸಿ ಪರಿಶೀಲನೆ ಮಾಡಿಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ನಾನು ಕೂಡ ಬೇಡ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಓಂ ಶನೇಶ್ವರಾಯ ನಮಃ, ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಓಕೆ, ಬಾಯ್, ಟೇಕ್ ಕೇರ್ ಅಂತ ಹೇಳಿ ವಿಡಿಯೋನ ಮುಗಿಸ್ತಾ ಇದ್ದೀನಿ.